Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಈ ಮಕರ ರಾಶಿ ಸಂಪೂರ್ಣ ಅಕ್ಟೋಬರ್ ಭವಿಷ್ಯವನ್ನು ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಬನ್ನಿ ನೋಡೋಣ ಮಕರ ರಾಶಿ ಬಗ್ಗೆ.
ಬನ್ನಿ ಸ್ನೇಹಿತರೆ, ದೀಪಾವಳಿ ಅಮಾವಾಸ್ಯೆ ದೀಪಾವಳಿ ನಂತರ ಈ ಅಕ್ಟೋಬರ್ ಮಾಸದಲ್ಲಿ ಯಾವ ರೀತಿ ಶುಭ ಫಲಗಳು ಇದೆ ಈ ಮಕರ ರಾಶಿಯವರಿಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋವನ್ನು ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡಿ ಸ್ನೇಹಿತರೆ. ಈ ದಿನ ಆಶ್ವಯುಜ ಮಾಸ ಅಕ್ಟೋಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಗ್ರಹ ಸಂಚಾರ ಯಾವ ರೀತಿ ಇದೆ? ಮುಖ್ಯವಾಗಿ ನಾವು ಅಕ್ಟೋಬರ್ ಮಾಸ ಅಂದರೆ ಹಬ್ಬಗಳ ಮಾಸ ಅಂತ ಹೇಳಬಹುದು. ವಿಜಯದಶಮಿ ಆಗಿರಬಹುದು, ಗುರುಗ್ರಹ ಸಂಚಾರ ಬದಲಾವಣೆ ಆಗಿರಬಹುದು, ಮುಖ್ಯವಾಗಿ ಬರುವಂಥ ದೀಪಾವಳಿ ಆಗಿರಬಹುದು. ಒಂದು ರೀತಿ ಎಲ್ಲ ವ್ಯಕ್ತಿಗಳು ಎಲ್ಲ ಸಂತೋಷದಿಂದ ಕುಟುಂಬದ ಜೊತೆ ಸಂತೋಷವಾಗಿ ಕಾಲ ಕಳೆಯುವಂಥ ಒಂದು ಅದ್ಭುತವಾಗಿರುವಂಥ ಮಾಸ. ಇಂತಹ ಮಾಸದಲ್ಲಿ ಅಕ್ಟೋಬರ್ ಮಾಸದಲ್ಲಿ ಮುಖ್ಯವಾಗಿ ಆಗ್ತಾ ಇರುವಂಥ ಅತಿಚಾರ, ಗುರುವಿನ ಅತಿಚಾರ ಸಂಚಾರ ಅಂದರೆ ಇವರು ಮಿಥುನ ರಾಶಿಯಲ್ಲಿ ಸ್ಥಿರವಾಗಿರುವಂಥ ಗುರುಗ್ರಹ ಅಕ್ಟೋಬರ್ 18ರಿಂದ ಇವರು ಮುಖ್ಯವಾಗಿ ಕಟಕ ರಾಶಿಗೆ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದ್ದಾರೆ ಅನ್ನುವುದನ್ನು ನಾವು ನೋಡುವುದಾದರೆ, ಅದೇ ರೀತಿ ಶನಿ ಪರಮಾತ್ಮರು ಕೂಡ ವಕ್ರಗಮನ ಸಂಚಾರ ಅಂದರೆ ರೆಟ್ರೋಗ್ರೇಡ್ ಸ್ಟೇಟಿಂದ ಇವರು ಕೂಡ ಅಂದರೆ ಗುರುಗ್ರಹ ಒಂದು ರಾಶಿಯಿಂದ ಫಾರ್ವರ್ಡ್ ಹೋಗಿದ್ದಾರೆ, ಅಂದರೆ ಮುಂದಕ್ಕೆ ಹೋಗಿದ್ದಾರೆ. ಆದರೆ ವಕ್ರಗಮನ ಸಂಚಾರದಿಂದ ಶನಿ ಪರಮಾತ್ಮರು ಒಂದು ರಾಶಿ ಹಿಂದಕ್ಕೆ ಬಂದು ಇವರು ಹಿಂದೆ ಇರುವಂತಹ ರಾಶಿಯ ಫಲಗಳನ್ನು ಕೊಡ್ತಾ ಇರ್ತಾರೆ. ಆ ರೀತಿ ನಾವು ನೋಡೋದಾದರೆ ಮಕರ ರಾಶಿ ದಶಮ ರಾಶಿ ಆಗಿರುವಂತಹ ಈ ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿ ಆಗಿರುವಂತಹ ದಶಮ ರಾಶಿಯಲ್ಲಿ ಆಗಿರುವಂತಹ ಈ ಮಕರ ರಾಶಿ ಶನಿ ಪರಮಾತ್ಮನ ಅಧೀನದಲ್ಲಿ ಇರುವಂತಹ ದಶಮ ರಾಶಿಯವರಿಗೆ 7.5 ವರ್ಷದ ಕಾಲ ಸಾಡೆ ಸಾತಿನ ಸಮಸ್ಯೆಗಳಿಂದ ಎಷ್ಟೋ ಕಷ್ಟ ನಷ್ಟಗಳನ್ನು, ಅವಮಾನಗಳನ್ನು, ನಿಂದನೆಗಳನ್ನು ಅನುಭವಿಸುತ್ತಾ ಕಳೆದ ಮಾರ್ಚ್ 29ರಂದು ಇನ್ನೇನು ಸಾಡೆ ಸಾತಿ ಬಗೆಹರಿತು ಅನ್ನುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ದ್ವಿತೀಯ ಧನಸ್ಥಾನದಲ್ಲಿರುವಂತಹ ರಾಹುಗ್ರಹ ಸಂಚಾರದಿಂದ ಹಣಕಾಸಿನ ವಿಷಯಗಳು, ಉದ್ಯೋಗ ವಿಷಯಗಳು ಇದೊಂದು ರೀತಿಯಾದರೆ, ಧನಸ್ಥಾನ ಕುಟುಂಬ ಸ್ಥಾನದಲ್ಲಿ ರಾಹುಗ್ರಹ ಪಾಪಗ್ರಹ ಇರುವುದರಿಂದ ಕೆಲವೊಂದು ಕೌಟುಂಬಿಕ ವಿಷಯಗಳಲ್ಲಿ, ವೈಯಕ್ತಿಕ ವಿಷಯಗಳಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಇವರು ತುಂಬ ಸಮಸ್ಯೆಗಳನ್ನು ಅಂದರೆ ಕೆಲವೊಂದು ಅಂತರಂಗಿಕವಾಗಿರುವಂತಹ ವಿಚಾರವನ್ನು ಬಿಡ್ತಾ ಇದ್ದಾರೆ. ಆದರೆ ಈ ಅಕ್ಟೋಬರ್ 18ರಿಂದ ಮುಖ್ಯವಾಗಿ ಗುರುಗ್ರಹ ಬದಲಾವಣೆ ಅನ್ನೋದು ಮಕರ ರಾಶಿಯವರಿಗೆ ಒಂದು ರೀತಿ ಜಾಕ್ಪಾಟ್ ಅನ್ನೋ ರೀತಿಯಲ್ಲಿ ಆಲ್ಮೋಸ್ಟ್ ಡಿಸೆಂಬರ್ ಕೊನೆಯವರೆಗೂ ಒಂದು 3 ತಿಂಗಳು ಕಂಪ್ಲೀಟ್ ಆಗಿ ಒಂದು 3 ತಿಂಗಳು ಅಂದ್ಕೊಳ್ಳಿ, ಒಂದು ಜಾಕ್ಪಾಟ್ ಹೊಡೆದಿದೆ ಅನ್ನೋ ರೀತಿಯಲ್ಲಿ ಮಕರ ರಾಶಿಯವರಿಗೆ ಗುರುಗ್ರಹವು, ಮಕರ ರಾಶಿಯಲ್ಲಿ ಗುರುಗ್ರಹ ಅನ್ನೋದು, ಗುರುಬಲ ಅನ್ನೋದು ಯೋಗಕಾರಕ ಅಲ್ಲ. ಯಾಕಂದರೆ ಮಕರ ರಾಶಿಯಲ್ಲಿ ನೀಚನಾಗ್ತಾರೆ. ಆದರೆ ಗುರುಗ್ರಹವು ಮಕರ ರಾಶಿಯವರಿಗೆ ಈ ಸಂದರ್ಭದಲ್ಲಿ ತೃತೀಯ ವ್ಯಯಾಧಿಪತಿಯಾಗಿರುವಂತಹ ಬೃಹಸ್ಪತಿ ಗುರುಗ್ರಹವು ಷಷ್ಟಮದಲ್ಲಿ ಇರ್ತಾ ಆರನೇ ಮನೆಯಲ್ಲಿ ಗುರುಗ್ರಹ ತುಂಬಾ ಕಷ್ಟಗಳನ್ನು ನೀಡ್ತಾ ಇರ್ತಾರೆ. ಆದರೆ ಅಕ್ಟೋಬರ್ 18ರಿಂದ ಇವರು ಅತಿಚಾರ ಸಂಚಾರ, ಅಂದರೆ ಸ್ವಲ್ಪ ವೇಗವಾಗಿ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಸಪ್ತಮದಲ್ಲಿ ಗುರುಗ್ರಹ ಸಂಚಾರ ಅನ್ನೋದು ಮುಖ್ಯವಾಗಿ ಮಕರ ರಾಶಿಯವರಿಗೆ ಒಂದು ರೀತಿ ಒಳ್ಳೆಯ ಸಮಯ, ಅದೃಷ್ಟದ ಸಮಯ. ತುಂಬ ದಿನಗಳ ಮೇಲೆ, ತುಂಬ ಪ್ರಯತ್ನಗಳ ಮೇಲೆ, ತುಂಬ ಪ್ರಯತ್ನಗಳು ತುಂಬ ಸಹ ಎಲ್ಲೋ ಒಂದು ರೀತಿ ಸಫರ್ ನಮಗೆ ಅದೃಷ್ಟ ಇದೆ ಅನ್ನುವಂಥ ಹುಡುಕುವಂತಹ ಮಕರ ರಾಶಿಯವರಿಗೆ ಅಕ್ಟೋಬರ್ 18ರಿಂದ ಗುರುಗ್ರಹ ಸಂಚಾರ ಅನ್ನೋದು ನೀವು ಮಾಡುವಂಥ ವಿವಾಹ ಪ್ರಯತ್ನಗಳಿಗೆ, ವಿವಾಹ ಸಪ್ತಮದಲ್ಲಿರುವಂಥ ಸಪ್ತಮಕ್ಕೆ ಆಗಮಿಸುತ್ತಿರುವಂಥ ಗುರುಗ್ರಹವು ವಿವಾಹ ಶುಭ ಕಾರ್ಯಗಳ ಈ ಕೆಲವೊಂದು ವಿಷಯಗಳು ಮ್ಯಾರೇಜ್ ರಿಲೇಟೆಡ್ ಡಿಸ್ಕಷನ್ ಆಗುವುದಾಗಿರಬಹುದು. ಅಥವಾ ವೈಯಕ್ತಿಕ ಸಂಬಂಧಗಳಲ್ಲಿ ಅಂದರೆ ಇಷ್ಟು ದಿನ ಕಾದು ನೋಡುತ್ತಾ ಇರುವಂಥ ವ್ಯಕ್ತಿ ನಿಮಗೆ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಕೆಲವೊಂದು ವಿವಾಹ ಪ್ರಯತ್ನಗಳು ಸಫಲೀಕೃತವಾಗುವುದಕ್ಕೆ ಆಗಿರಬಹುದು. ಬರೋದೇ ಇಲ್ಲ ಅಂದ್ಕೊಂಡಿರುವಂಥ ಕೆಲವೊಂದು ಹಣಕಾಸಿನ ವಿಷಯಗಳು, ಯಾರಿಗೋ ಸಾಲ ಕೊಟ್ಟಿರ್ತೀರಾ ಅಥವಾ ಯಾರೋ ಮತ್ತೆ ಕೊಡ್ತೀನಿ ಅಂತ ಇಸ್ಕೊಂಡಿರ್ತೀರಾ. ಬಟ್ ಇಷ್ಟು ದಿನಗಳ ಕಾಲ, ತುಂಬ ದಿನಗಳ ನಂತರ ಮತ್ತೆ ನಿಮಗೆ ಆ ರೀತಿ ಕೆಲವೊಂದು ಹಣಕಾಸಿನ ವ್ಯವಹಾರಗಳಲ್ಲಿ ಅನುಕೂಲತೆ ನೀಡುವಂಥ ಸಂದರ್ಭಗಳು ಎದುರಾಗಬಹುದು. ಆಕಸ್ಮಿಕವಾಗಿ ಕೆಲವೊಂದು ಮೂಲೆಗಳಿಂದ ಧನಪ್ರಾಪ್ತಿ, ಧನಯೋಗ ಅನ್ನೋದು ಕೂಡ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ ಸ್ನೇಹಿತರೆ. ತುಂಬ ದಿನಗಳ ನಂತರ ಒಟ್ಟಾಗಿ ನೋಡಿದರೆ ವೃತ್ತಿ ಉದ್ಯೋಗಗಳಲ್ಲೇ ಆಗಿರಬಹುದು, ಹಣಕಾಸಿನ ವಿಷಯಗಳಲ್ಲಿ ಆಗಿರಬಹುದು, ಸಾಕಷ್ಟು ಪುರೋಗತಿಯನ್ನು, ಒಳ್ಳೆಯ ಶುಭ ಸೂಚನೆಗಳನ್ನು, ಸೂಚಕಗಳನ್ನು ಈ ಮಾಸದಲ್ಲಿ ಮಕರ ರಾಶಿಯವರು ನಿರೀಕ್ಷಿಸಬಹುದು. ಇದು ಕೇವಲ ಗೋಚಾರದಿಂದ ಹೇಳಿರುವಂಥ ಫಲಗಳು ಮಾತ್ರ ಆಗಿರುತ್ತದೆ. ನಿಮಗೆ ಈ ರೀತಿ ಫಲಗಳು ಅನ್ವಯಿಸುತ್ತಿಲ್ಲ ಅಥವಾ ಈ ರೀತಿ ಎದುರಾಗುತ್ತಿಲ್ಲ ಅನ್ನುವ ಸಂದರ್ಭಗಳಲ್ಲಿ ಒಮ್ಮೆಯೇ ನೀವು ಆಗುತ್ತಿಲ್ಲ, ಒಮ್ಮೆ ನೀವು ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ವಿಶ್ಲೇಷಣೆ ಮಾಡಿಕೊಳ್ಳುವುದು ಉತ್ತಮವಾಗಿರುತ್ತೆ. ಅಂದರೆ ಹತ್ತಿರದ ಜ್ಯೋತಿಷಿಯವರ ಹತ್ರ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ತೋರಿಸಿ ಯಾವ ಫಲಗಳಿವೆ, ಯಾವ ಗ್ರಹಗಳು ಯಾವ ಮನೆಯಲ್ಲಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಉತ್ತಮ. ಮತ್ತು ವೃತ್ತಿ ಉದ್ಯೋಗಗಳ ವಿಷಯದಲ್ಲಿ ನೋಡೋದಾದರೆ ತುಂಬ ಅನುಕೂಲವಾಗಿರುತ್ತೆ. ಇನ್ನು ದ್ವಿತೀಯದಲ್ಲಿ ಕುಟುಂಬ ಧನಸ್ಥಾನದಲ್ಲಿರುವಂಥ ರಾಹು ಪರಮಾತ್ಮ ಸ್ವಲ್ಪ ಮನೆಯಲ್ಲಿ, ಇದು ಇವಾಗ ಈಗ ಸ್ಟಾರ್ಟ್ ಆಗಿರೋದಲ್ಲ, ಮೇ ತಿಂಗಳಿಂದ 18ರಿಂದ ರಾಹುಗ್ರಹ ಬಂದಿರೋದ್ರಿಂದ ಈ ಕುಟುಂಬದಲ್ಲಿ ಈ ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನೋ ರೀತಿಯಲ್ಲಿ, ಅಂದರೆ ನಿಮ್ಮನ್ನು ಸೈಡ್ಗೆ ಇಟ್ಬಿಟ್ಟು ಅಥವಾ ನಿಮ್ಮನ್ನು ಟಾರ್ಗೆಟ್ ಮಾಡಿಕೊಂಡು ಅಥವಾ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ನೋಯಿಸುವಂಥ ರೀತಿಯಲ್ಲಿ ನಿಮ್ಮ ಕುಟುಂಬ ಸದಸ್ಯರ ಆಪ್ತರ ಸಹೋದರಿಯರಾಗಿರಬಹುದು, ಸಂಗಾತಿಯಾಗಿರ್ಬೋದು, ಕುಟುಂಬ ಸದಸ್ಯರ ವರ್ತನೆ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಮನಸ್ಸನ್ನು ನೋವುಂಟು ಮಾಡುತ್ತೆ. ಆದ್ದರಿಂದ ಅತಿರೇಕಕ್ಕೆ ಹೋಗಿ ಮಾತಿನ ಬಗ್ಗೆ ಗಮನವಿರಲಿ, ತಾಳ್ಮೆಯಿಂದ ವರ್ತನೆ ವ್ಯವಹಾರ ಮಾಡಬೇಕಾಗಿರುತ್ತೆ. ಮತ್ತು when it comes to the family related issues ಅಂತ ಬಂದಾಗ, if you want to be build good bonding, good relationship with your family members, ತುಂಬ ಪೇಷನ್ಸ್ ಅನ್ನೋದಿರಬೇಕಾಗಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಅನ್ನೋದಿರಬೇಕಾಗಿರುತ್ತೆ. ಒಟ್ಟಾಗಿ 6 ಪ್ರಧಾನ ಗ್ರಹಗಳು ಈ ಅಕ್ಟೋಬರ್ ಮಾಸದಲ್ಲಿ ತಮ್ಮ ಗಮನವನ್ನು ಸಂಚಾರ ಮಾಡ್ತಾ ಇದ್ದರೆ, ಇಲ್ಲಿ ಯಾವ ಗ್ರಹಗಳು ಫಸ್ಟ್ ನಾವು ನೋಡೋದಾದರೆ ರಾಶ್ಯಾಧಿಪತಿ ಶನಿ ಪರಮಾತ್ಮ. ಇನ್ನೇನು ಸಾಡೆ ಸಾತು ಮುಗಿದಿದೆ ಎಂದು ಸಮಸ್ಯೆಗಳು ಬಗೆಹರಿದಿದೆ ಅಂದ್ಕೊಳ್ಳುವಷ್ಟರಲ್ಲಿ ಅವರ ವಕ್ರಗಮನ, ವಕ್ರತ್ಯಾಗ, ವಕ್ರಗಮನ ಸಂಚಾರ ಅನ್ನೋದು ಮುಖ್ಯವಾಗಿ ತೃತೀಯ ಸ್ಥಾನದಲ್ಲಿ ವಿಕ್ರಮ ಪರಾಕ್ರಮ ಶೌರ್ಯ ಸ್ಥಾನ, ಸೋದರ ಸ್ಥಾನ ಇರುವಂಥ ತೃತೀಯ ಸ್ಥಾನದಲ್ಲಿ ಇರುವಂಥ ಶನಿ ಪರಮಾತ್ಮ ಅಕ್ಟೋಬರ್ 3ರಿಂದ again he will come back to the second house, ಅಂದರೆ ಎರಡನೇ ಮನೆಗೆ ಬರುತ್ತೆ. ಯಾರ ಜೊತೆ ಇರ್ತಾರೆ? ಈ ದ್ವಿತೀಯ ಕುಟುಂಬದ ಸ್ಥಾನದಲ್ಲಿ ರಾಹು ಇರ್ತಾರೆ. ರಾಹುವಿನ ಜೊತೆ ಶನಿ ಪರಮಾತ್ಮನ ಕಂಜಕ್ಷನ್ ಅನ್ನೋದು, ಅಂದರೆ ಕಂಜಂಕ್ಷನ್ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ you have to be very careful when it comes to like, ಅಂದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂಥ ವಿಷಯಗಳಾಗಿರಬಹುದು ಅಥವಾ ಯಾರು ಏನು ಅಧಿಕವಾಗಿ ಲಾಭಗಳನ್ನು ಬರುತ್ತೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ಶಾರ್ಟ್ಕಟ್ ಮುಖಾಂತರ ಕೆಲವೊಂದು ಲಾಭಗಳನ್ನು ಪಡೆಯೋದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವುದಾಗಿರ್ಬೋದು, ಬ್ಲೈಂಡ್ ಆಗಿ ನಂಬಿ ಕೆಲವೊಂದು ವ್ಯಕ್ತಿಗಳಿಗೆ ಹಣಕಾಸನ್ನು ಕೊಡುವಂಥ ಸಂದರ್ಭ ಆಗಿರಬಹುದು. You have to be very care, ತುಂಬ ಹುಷಾರಾಗಿ ಹಣಕಾಸಿನ ವ್ಯವಹಾರಗಳನ್ನು ನಿಭಾಯಿಸಬೇಕಾಗಿರುತ್ತೆ. ಭಾಗ್ಯ ಸ್ಥಾನದಲ್ಲಿ ಮತ್ತೊಂದು ಗ್ರಹ ಗುರುಗ್ರಹ ಸಪ್ತಮದಲ್ಲಿ ಬಂದು ವಿಶೇಷವಾಗಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ನೀಡ್ತಾ ಇದ್ದರೆ, ಅದಕ್ಕೆ ಜೊತೆಯಾಗಿ ಮತ್ತೊಂದು ಗ್ರಹ ಶುಕ್ರ ಗ್ರಹವು ಭಾಗ್ಯಸ್ಥಾನಕ್ಕೆ ಬರ್ತಾ ಇದೆ. ಅದೃಷ್ಟ ಸ್ಥಾನದಲ್ಲಿರುವ ಶುಕ್ರ ಗ್ರಹವು ಅಕ್ಟೋಬರ್ 9ರಿಂದ ಇವರು ದಶಮ ಸ್ಥಾನಕ್ಕೆ ಬರ್ತಾರೆ. ಇದು ಕೂಡ ಒಂದು ಒಳ್ಳೆಯ ರೀತಿಯ ಶುಭ ಸಂಕೇತವಾಗಿರುತ್ತೆ. ಅದೇ ರೀತಿ ಅಕ್ಟೋಬರ್ 17ರಿಂದ ರವಿ, ಬುಧ, ಕುಜ ಇವರು 5 ಪ್ರಧಾನ ಗ್ರಹಗಳು ನಿಮಗೆ ಯೋಗಕಾರಕವಾಗಿರುತ್ತೆ. ಯಾವ ಗ್ರಹಗಳ ಬಗ್ಗೆ ಹುಷಾರಾಗಿರಬೇಕು? ಅಷ್ಟಮದಲ್ಲಿರುವಂಥ ಕೇತು ಮತ್ತು ಕುಟುಂಬದ ಸ್ಥಾನದಲ್ಲಿರುವಂಥ ಶನಿ ಪರಮಾತ್ಮ, ರಾಹು ಈ 3 ಗ್ರಹಗಳ ಬಗ್ಗೆ ಸ್ವಲ್ಪ ಕುಟುಂಬದ ಹಣಕಾಸಿನ ವ್ಯವಹಾರಗಳಲ್ಲಿ ಆಗಿರಬಹುದು, ಸ್ವಲ್ಪ ಮುಂಜಾಗ್ರತೆ ಕ್ರಮಗಳು ಇರಬೇಕಾಗಿರುತ್ತೆ. ಅಷ್ಟಮದಲ್ಲಿರುವಂತಹ ಕೇತು ನಿಮಗೆ ಕೆಲವೊಂದು ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಅಥವಾ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಅಥವಾ ಕೆಲವೊಂದು ವಿಷಯಗಳಲ್ಲಿ ಏನಾಗುತ್ತೆ, ಈ ರೀತಿ ಅವರು ಎಕ್ಸೈಟ್ ಮಾಡುವ ರೀತಿಯಲ್ಲಿ ಒಂದು ಸ್ಮಾಲ್ ಬರ್ತ್ಡೇ ಫಂಕ್ಷನ್ ಆಗಿರ್ಬೋದು, ಒಂದು ಅದ್ಧೂರಿಯಾಗಿ ವಿಳಾಸಮಯ ಖರ್ಚು ಮಾಡೋದಕ್ಕಿಂತ ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡೋದಾಗಿರ್ಬೋದು. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಗಮನ ಕಮ್ಮಿ ಆಗುತ್ತೆ. ಈಗೇನಾದರೂ ಸೆಮಿಸ್ಟರ್, ಮಿಡ್ ಟರ್ಮ್ ಎಕ್ಸಾಮ್ ಏನಾದರೂ ನಡೀತಾ ಇದ್ದರೆ ಇಲ್ಲಿ ಸ್ವಲ್ಪ ಕಮ್ಮಿ ಅಂಕಗಳು ಪಡೆಯೋದಕ್ಕೆ ಬೇರೆ ಇತರ ವಿಷಯಗಳ ಮೇಲೆ ದೃಷ್ಟಿ ಸಹ ಅಂದರೆ ಕೆಲವೊಂದು ವಿಷಯಗಳನ್ನು ಅನಾವಶ್ಯಕ ವಿಷಯಗಳ ಮೇಲೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. So you have to be very careful, you have to focus on your own studies. ಅದನ್ನು ಬಿಟ್ಬಿಟ್ಟು ಡೆವಿಯೇಟ್ ಅಂದರೆ ಆಗಲಿಕ್ಕೆ ಹೋಗಬೇಡಿ. ಇನ್ನು ಶನಿ ರಾಹು ಇರೋದ್ರಿಂದ ಹೊಸದಾಗಿ ಹೂಡಿಕೆಗಳಾಗಿರಬಹುದು, ಹೊಸದಾಗಿ ಹಣಕಾಸಿನ ವ್ಯವಹಾರಗಳಾಗಿರಬಹುದು, ಸ್ವಲ್ಪ ದೂರ ಇರೋದು ಉತ್ತಮವಾಗಿರುತ್ತೆ. ಇನ್ನು ಸಪ್ತಮದಲ್ಲಿ ಇರುವಂತಹ ಗುರು ಪರಮಾತ್ಮ ಬರ್ತಾ ಇರುವಂಥ ಅಕ್ಟೋಬರ್ 18ರಿಂದ ವಿದೇಶಿ ಪ್ರಯತ್ನಗಳು, ಎಷ್ಟೋ ದಿನಗಳ ಕಾಲ ವಿದೇಶಿ ಪ್ರಯತ್ನಗಳ, ವಿದೇಶದಲ್ಲಿ ಉದ್ಯೋಗ ಪ್ರಯತ್ನಗಳು ಮಾಡುವಂಥ ವ್ಯಕ್ತಿಗಳಾಗಿರಬಹುದು, ಅಥವಾ ವಿದೇಶಗಳಲ್ಲಿ ಇದ್ದು ಈಗ ತುಂಬ ಜನ ಕೇಳ್ತಾ ಇದ್ದೇವೆ, ಅಲ್ಲಿ ವೀಸಾ ರಿನಿವಲ್ ಆಗಿರಬಹುದು ಅಥವಾ ಉದ್ಯೋಗ ಇರುತ್ತೆ ಹೋಗುತ್ತೆ ಅನ್ನುವಂಥ ಕೆಲವೊಂದು ವಿಷಯಗಳಲ್ಲಿ ಆಗಿರ್ಬೋದು, ಹೊಸ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಆಗಿರ್ಬೋದು. ಎಲ್ಲರೂ ತುಂಬ ಆತಂಕದಿಂದ ಅತಂತ್ರದಲ್ಲಿ ಇದ್ದಾರೆ ಈ ಸಂದರ್ಭದಲ್ಲಿ. ಬಟ್ ಮುಖ್ಯವಾಗಿ ಮಕರ ರಾಶಿಯವರಿಗೆ ಈಗ ನಡೀತಾ ಇರುವಂಥ ಕೆಲವೊಂದು ವಿಷಯಗಳನ್ನು ನಾವು ನೋಡೋದಾದರೆ, ವಿದೇಶದಲ್ಲಿರುವಂಥ ಈ ಉದ್ಯೋಗ ಕಳ್ಕೊಂಡು ಅಥವಾ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡುತ್ತಾ ಇರುವಂಥ ವ್ಯಕ್ತಿಗಳು ಅಥವಾ ಅವರ ಈ PR extension ಅನ್ನೋದು ಮಾಡಿಕೊಳ್ಳೋದು, ವೀಸಾ ಎಕ್ಸ್ಟೆಂಡ್ ಅಂದರೆ ಮಾಡ್ಕೋಬೇಕು ಅನ್ನುವಂಥ ಮಾಡುವಂಥ ಪ್ರಯತ್ನಗಳಿಗೆ ಈ ರೀತಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಲಾಸ್ಟ್ ಫ್ಯೂ ಮಂತ್ಸ್ನಿಂದ if you are facing anything, ನೀವು ಆ ರೀತಿ ಏನಾದ್ರು ಫೇಸ್ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ ಮಾಸದಲ್ಲಿ ಕೆಲವೊಂದು ಶುಭ ಸುದ್ದಿಗಳು, ಸಿಹಿ ಸುದ್ದಿಗಳನ್ನು ಫೈನಲ್ ಆಗಿ ಅಂದ್ಕೊಂಡಿರೋದಾಯಿತು, ಯಾವುದೇ ತೊಂದರೆ ಇಲ್ಲ ಅಂತ ಈಗ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಅದು ನಿಮ್ಮ ವೈಯಕ್ತಿಕ ಜಾತಕ ಪರ್ಸನಲ್ ಚಾರ್ಟ್ನಲ್ಲಿ ಡಿಪೆಂಡ್ ಆಗಿರುತ್ತೆ. ಬಟ್ ಗೋಚಾರದಿಂದ ನೋಡುವಾಗ ವಿದೇಶದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಇದೊಂದು ಅದ್ಭುತವಾಗಿರುವಂಥ ಮಾಸ ಅಂತ ಹೇಳ್ಬೋದು. ಅಷ್ಟಮದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಅತಂತ್ರ, ಇದು ಮಾನಸಿಕವಾಗಿ ಚಿಂತೆ ಇರುತ್ತೆ. ಕೈ ಇಟ್ಟಿರುವಂಥ ಕೆಲಸಗಳು ಆಗುತ್ತೋ ಇಲ್ವೋ, ಕಾನ್ಫಿಡೆನ್ಸ್ ಅಂದರೆ ಸ್ವಲ್ಪ ಕಾನ್ಫಿಡೆನ್ಸ್ ಲೋ ಆಗೋದು, ಆಲ್ಮೋಸ್ಟ್ ಇನ್ನೇನು ಫೇಲ್ಯೂರ್ ಆಗ್ತಾ ಇದ್ದೀವಿ ಅನ್ನುವಂಥ ಕೆಲವೊಂದು ಯೋಚನೆಗಳು ಮನಸ್ಸಿಗೆ ನೀಡೋದು. ಅಂದರೆ ಯಾವ ರೀತಿ ಇರುತ್ತೆ ಅಂದರೆ, ಬೆಳಗ್ಗೆ ಆಫೀಸ್ಗೆ ಹೊರಡುವಾಗ ತುಂಬ ಹ್ಯಾಪಿಯಾಗಿ ಸಂತೋಷವಾಗಿ ಎಲ್ಲರನ್ನೂ ವಿಶ್ ಮಾಡಿಕೊಂಡು ಹೋಗ್ತಾರೆ. ಬಟ್ ಬರುವಾಗ ಏನೋ ತುಂಬ ಕಳ್ಕೊಂಡಿದ್ದೀನಿ ಅನ್ನೋ ರೀತಿಲಿ ತುಂಬ ಆತಂಕದಲ್ಲಿ ಮಾನಸಿಕ ಹಿಂಸೆ ರೀತಿಯಲ್ಲಿ ಒಂದು ಮುಖದಲ್ಲಿ ಫೇಸಲ್ಲೇ ಅಂದರೆ ಅತಂತ್ರವನ್ನು ತೋರಿಸ್ತಾ ಇರ್ತಾರೆ. ಒಂದು ಕ್ಷಣ ಕ್ಷಣಕ್ಕೂ ಗಂಟೆ ಗಂಟೆಗೂ ಮಾನಸಿಕವಾಗಿ ಕೆಲವೊಂದು ಸಮಸ್ಯೆಗಳಾಗಿರಬಹುದು, ಕೆಲವೊಂದು ಯೋಚನೆಗಳಾಗಿರ್ಬೋದು. ಅಷ್ಟಮದಲ್ಲಿರುವಂಥ ಕೇತು ಮುಖಾಂತರ ಮಾನಸಿಕವಾಗಿ ದೃಢವಾಗಿರಬೇಕು. ಏನು ಯೋಚನೆ ಮಾಡುವಂಥ ಸಪ್ತಮದಲ್ಲಿ ಗುರು ಇದ್ದಾರೆ, ದಶಮ ಸ್ಥಾನಕ್ಕೆ ಶುಕ್ರ ಬಂದಿದ್ದಾರೆ. ಪ್ರೊಫೆಷನಲ್ ರಿಲೇಟೆಡ್ ಮತ್ತೊಂದು ಏನಪ್ಪ ಒಂದೇ ಒಂದು ಸಮಸ್ಯೆ ಅಂದರೆ ದ್ವಿತೀಯದಲ್ಲಿರುವಂಥ ರಾಹು ಕುಟುಂಬ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ತಾ ಇರ್ಬೋದು. ಆದ್ದರಿಂದ ನೀವು ಪ್ರತಿ ಶುಕ್ರವಾರ ದುರ್ಗಾ ಮಾತೆ ಅಥವಾ ನಿಮ್ಮ ಗ್ರಾಮದಲ್ಲಿರುವಂಥ ಶಕ್ತಿ ದೇವತೆ, ಗ್ರಾಮ ದೇವತೆಯಲ್ಲಿ ಹೋಗ್ಬಿಟ್ಟು ರಾಹುಕಾಲ ಆರಂಭವಾಗುತ್ತೆ ಪ್ರತಿ ಶುಕ್ರವಾರ 10:30ರಿಂದ 12 ಗಂಟೆವರೆಗೆ. ಮತ್ತು ಈ ಟೈಮಲ್ಲಿ ರಾಹುಕಾಲದ ಸಮಯದಲ್ಲಿ ದೀಪಾರಾಧನೆ ಮಾಡುವುದರಿಂದ, ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸುವುದರಿಂದ, ಪ್ರತಿದಿನ ರಾಹು ಗಾಯತ್ರಿ ಮಂತ್ರ ಅಥವಾ ರಾಹು ಮಂತ್ರವನ್ನು ಪಠಿಸುವುದರಿಂದ ಸ್ವಲ್ಪ ಅನುಕೂಲವಿರುತ್ತೆ. ಇನ್ನು ಭಾಗ್ಯದಲ್ಲಿರುವಂಥ ಶುಕ್ರಗ್ರಹ ಯೋಗಕಾರಕನಾಗಿ ಮುಖ್ಯವಾಗಿ ಸಿನಿ ಕಲಾರಂಗದಲ್ಲಿ ಪರ್ಟಿಕ್ಯುಲರ್ ಆಗಿ ಮೀಡಿಯಾ, ನಾಟಕ, ನೃತ್ಯ, ಸಂಗೀತ ಇತ್ಯಾದಿ ಕ್ಷೇತ್ರ ಆಗಿರಬಹುದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಸಾಫ್ಟ್ವೇರ್ ರಿಲೇಟೆಡ್ ಆಗಿರ್ಬೋದು, ಎಲ್ಲ ಒಪ್ಪಂದಗಳು, ಕಾಂಟ್ರಾಕ್ಟ್ಗಳ ಮೇರೆಗೆ ವರ್ಕ್ ಮಾಡುವಂಥ ವಿಷಯಗಳಾಗಿರ್ಬೋದು, ಒಡವೆಗಳು ತಗೊಳ್ಳೋದು, ಗೋಲ್ಡ್ ಪರ್ಚೇಸ್ ಮಾಡಬೇಕು, ವೆಹಿಕಲ್ ತಗೋಬೇಕು ಅನ್ನುವಂಥ ಎಲ್ಲ ಪ್ರಯತ್ನಗಳಾಗಿರ್ಬೋದು, ಒಂದು ಸ್ಥಳವನ್ನು ತಗೋಬೇಕು, ಈ ಗೃಹ ನಿರ್ಮಾಣ ಮಾಡಬೇಕು ಅನ್ನೋ ಎಲ್ಲ ಎಲ್ಲ ಕೆಲಸಗಳಿಗೂ ಅನುಕೂಲವಾಗಿರುತ್ತೆ. ಈ ಪಂಚಮಾಧಿಪತಿಯಲ್ಲಿ ಪಂಚಮ ಸ್ಥಾನ ಪ್ರೀತಿ ವ್ಯವಹಾರ ಈ ವಿಷಯದಲ್ಲೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಈ ಅಕ್ಟೋಬರ್ ಮಾಸದಲ್ಲಿ ಅಂದರೆ ದೀಪಾವಳಿ ನಂತರ ಈ ಮಕರ ರಾಶಿಯವರಿಗೆ ಏನೆಲ್ಲ ಶುಭ ಫಲಗಳಿವೆ ಅಂತ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು. ಓಂ ಶನೇಶ್ವರಾಯ ಅಂತ ಕಮೆಂಟ್.